ಮನಸ್ಸಿನೊಳಗ ಶುರುವಾದ ಪ್ರೀತಿ ಕನಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಮನಸ್ಸಿನೊಳಗ ಶುರುವಾದ ಪ್ರೀತಿ ಕನಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ
ಆಗೈತಿ ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ.
ಏ ಹುಡುಗಿ ಸಿಗತಿ ನನ್ನ ಜೋಡಿ ಮಾತಾಡೋದೈತಿ.
ಏ ನಿನ್ನ
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಬೇವಿನಗಿ ಊಟದ ಬೆಡಗಿ ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಇದು ಸುತ್ತು ಎಂದು ಪೂರ್ತಿ ಡ್ಯೂಟಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಬಾ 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 ಬಾ.
ಲವ್ ಆತೋ ಲಪಡಾತೋ ಮೊನ್ನೆ ಯಾವ್ದ ಮದುವೆ ಕೈ ಮುಗ್ತೀನಿ ಮದುವೆಗೆ ಬಾರೋ ಎನತಿತ್ತು. ಲವ್ ಆತೋ ಲಪಡಾತೋ ಮೊನ್ನೆ ಯಾವ್ದ ಮದುವೆ ಆತೋ ಕೈ ಮುಗಿತೀನಿ ಮದುವೆಗೆ ಬಾರೋ ಎನತಿತ್ತು.
ಛೇ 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 ಛೇ, ಏನ್ ಗದ್ದಲಪ್ಪ ರೀ ನಮ್ಮ ದಿಡಿದಾಗ ಅಂತೀನಿ. ಅಲ್ರಿ, ನಮ್ಮ ಊರಾಗ ರಗಡ್ ಸಾಮೂಹಿಕ ವಿವಾಹ ನಡೀತಾವ, ನಂದು ಯಾವಾಗ ಒಗಿತಾರೋ ಅಂತೀನಿ.
ಯವ್ವ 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 ಯವ್ವ, ಇದೇನಪ್ಪ ಬೀರಿನ ಡೊಳ್ಳಿನ ಪದ ಏನ ಮನಗಂಡ ಐತಲ್ಲ, ದಾರಿ ಮೇಲೆ ನಿಂತ ಹಂತಿ ಪದ ಹಾಡಕತ್ತಿಯಲ್ಲ, ಸ್ವಲ್ಪ ದೂರ ಸರದ ನಿಂತ ದಾರಿ ಬಿಟ್ಟು ನಿಂತ ಹಾಡಿದ್ರೆ ಆಗಲ್ಲನ?
ಓಹೋ, ನನ್ನ ಹೊಳೆ ಸಾಳ ಹೆಣ್ಣೆ, ಏನ್ ಚಂದ ಐತಿ ನಿನ್ನ ಕೆನ್ನೆ, ನನ್ನ ಜಾನಪದ ಸಾಂಗ್ ಕೇಳಿ ಮನಸ್ಸಿಗೆ ಬಂತೇನ ನನ್ನ ಬಿಳಿ ಬೆಣ್ಣೆ.
ಹೌದೇನೋ ನನ್ನ ರಾಜ ರವಿಕೋಟಿ ತೇಜ. ಅಲ್ಲ ಏನಪ್ಪ ಅದು ನಿಂದು ಹಾಡೋದು, ಅದ ಏನ್ ಅನ್ನೋದು ನಾನು ಸ್ವಲ್ಪ ಬಿಡಿಸಿ ಹೇಳಂದೆ.
ಏನಂತ ಹಿಂಗೆ ಹೇಳಿ ಕೇಳ್ಕೊಂತ ನಾ ಹಂಗೆ ಹೇಳ್ಕೊಂತ ನಾನೇ ಗುಡಿಯೊಳಗೆ ಕುಂತ ಬೀರಪ್ಪ ಅಲ್ಲ, ಮತ್ತೆ ಈ ಕುರಿಗಾರ ಬೀರಾನೂ ಅಲ್ಲ. ಏ ಹುಡುಗಿ, ನೀ ಯಾವಾಗ ಬರ್ತೀಯಲ್ಲ ಅವಾಗ ಪಂಟ್ ಬಡದ್ ಹೋಗ್ರ ಮುಂದೆ ನಮ್ಮ ಜೀವನ ಹೆಂಗಂತ.
ಹಾ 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 ಗೊತ್ತೈತಿ ಬಿಡು ನನಗೂ. ಅಲ್ಲ, ನಿಮ್ಗತೆ ಗಂಟ ಮಾರಿ ಹಾಕಿ ಪಂಟ ಬಡ ಹೋಗು ಹೆಣ್ಣಲ್ಲ ಈ ಚಂದ್ರಿ. ಸೊಂಟಕ್ಕೆ ಸೀರೆ ಸುಗಿಸಿ ನಾಗುಂದಿ ಮೇಲಿಂದ ಒಣಕಿ ತಗೊಂಡ ನಿಂತೀನಿ ಬಲು ಜಾಕೆ.
ಏ ಹುಡುಗಿ, ಯಾಕೆ ಯಾಕನ್ನ ಸುಂದರ ಚೆಲುವೆ, ಯಾಕೆ ನಿನಗೆ ಹಿಂಗ ಕೆಟ್ಟ ಬುದ್ಧಿ ಬಂತಂತೀನಿ? ಅದನ್ನೇ ಹೇಳ್ತಾರಲ್ಲ, ಆರು ಹಡ್ದಾಕಿ ಮುಂದೆ ಮೂರು ಹಡ್ದಾಕಿ ಮುರ್ಕ್ ಮಾಡಿದ ಅಂತ, ಹಂಗ ನಿನ್ನ ಮಾತ.
ಹೋಗ್ಲಿ ಬಿಡು. ಅಲ್ಲ, ನೀನು ಮಾರಿ ನೋಡಿ, ಅಲ್ಲ ನೀನು ಮಾರಿಯಾರ ನೋಡ್ಕೊಂಡಿಯಾ ಸರಿಯಾಗಿ? ಅದೇನೋ ಹೇಳ್ತ ಅದೇನೋ ಹೇಳ್ತಾರಲ್ರಿ, ಬಾಳ ಬಾಳ ಮಾತಾಡಿ ಬಾಳ ಹೊತ್ನ್ಯಾಗ ಎದ್ದು ಹೋದ್ರು ಅಂತಂದಂಗ ಆತ ನೋಡಿ ನಿನ್ನ ಮಾತಿನ ಅರ್ಥ.
ಏ ಚಂದ್ರಿ, ಹತ್ತು ಹಳ್ಳಿ ಸಾವಿರ ಕುರಿಗಳ ಸರ್ದಾರ ಬೀರ ಯಾರಂತ ಕೇಳ, ನಿನಗ ಗೊತ್ತಾಗ್ತೈತಿ. ಒಮ್ಮೆ ನಿನ್ನ ಹೊಲದಾಗ ನನ್ನ ಕುರಿ ಮೇಸಾಕ್ ಬಿಟ್ರ ನಿನ್ನ ಹೊಲನ ತುಂಬಿಡ್ತೈತಿ.
ಏನಂತ? ಹಾ,
ಆಮೇಲೆ ನೀ ಬಿಡಂದ್ರ ಬಿಡೋ ಮಗನಲ್ಲ.
ಅಯ್ಯೋ ನನ್ನ ರಾಜ, ಕುರಿ ಹಾಲು ಕುಡಿಸ್ತೀಯ ನೀ ತಾಜ? ಕುರಿ ಮೇಸಾಕ್ ಹೋಗುಣಂತ ಹೋದಾಗ ಮಾಡೋಣಂತ ಮಜಾ.
ಜರ ಕಡತನಿ ಇವತ್ತು ನನ್ನ ಜೊತೆ ಕುರಿ ಮೇಸಾಕ್ ಬಂದ್ರ ನಿನಗ ಗೊಂಜಾಳ್ತೇನಿ, ಹಾಲನ್ನು ಚುಣಿಸಿ ಜೋಕಾಲಿ ಮಾಡಕ್ ಗಿಡ ಗಿಡಕ್ಕೆ ಮಂಚ ಕಟ್ಟಿ ಜೋಕಾಲಿ ಆಡಿಸ್ತೀನಿ. ಆಮೇಲೆ ಗೊತ್ತಾಗ್ತೈತಿ ಬೀರನ್ ಗಮ್ಮತ್ ಏನಂತ.
ಯವ್ವಾ ಯವ್ವ ಯವ್ವ ಯವ್ವ, ಹೌದೇನು ರಾಜ? ಹಂಗಾದ್ರ ನಾ ಇವತ್ತ ನಿನ್ನ ಜೊತೆ ಕುರಿ ಮೇಸಾಕ್ ಬರ್ಲಾ?
ಬಾ ಹಂಗಾದ್ರೆ ಹೋಗಿ ಒಂದ
ಹೌದೇನು ನನ್ನ ರಾಜ? ಬಾರ್ಸುತ್ತ ಬಾ ನೀ ಬೇಂಡ್ ಬಾಜ.
ಬರ್ತೀನಿ ನಡಿ.
ಹಾದಿ ಮ್ಯಾಗಿನ ಹೊಲದಾಕಿ ಅರ್ಧ ಚಪ್ಪರದಾಕಿ ತುಡ್ಗ ಮಾಡುವ ಗಿರಾಕಿ ಉಡ್ಯಾಕ ತುಂಬಿಕೊಂಡು ಹೋದಾಕಿ ಹರ್ದ್ಯಾಕ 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 ಹೊಲದಾನ ಅವ್ರಿಗಾಯಿ ಹರ್ದ್ಯಾಕ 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 ಹೊಲದಾನ ಅವ್ರಿಗಾಯಿ ಹರ್ದ್ಯಾಕ. ಹಾದಿ ಮ್ಯಾಗಿನ ಹೊಲದಾಕಿ ಅರ್ಧ ಚಪ್ಪರದಾಕಿ ಹಾದಿ ಮ್ಯಾಗಿನ ಹೊಲದಾಕಿ ಹರ್ಕ ಚಪ್ಪರದಾಕಿ ತುಡ್ಗ ಮಾಡುವ ಗಿರಾಕಿ ಉಡ್ಯಾಕ ತುಂಬಿಕೊಂಡು ಹೋದಾಕಿ ಹರ್ದ್ಯಾಕ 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 ಹೊಲದಾನ ಅವರಿಗಾಯಿ ಹರ್ದ್ಯಾಕ ಏ ಹರ್ದ್ಯಾಕ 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 ಹೊಲದಾನ ಶೇಂಗಾನ ಹರ್ದ್ಯಾಕ. ಬಾಳ ವರ್ಷ ಕಣ್ಣಂತ ಮ್ಯಾಗ ನಿನ್ನ ನಡವು ಐತಿ ಬಲು ಸಣ್ಣ, ಬಾಳ ದಿನದಿಂದ ನಿನ್ನ ಮ್ಯಾಲ ಕಣ್ಣ, ನಡವು ಐತಿ ಬಲು ಸಣ್ಣ, ಸುಮಿಗೆ ಮಾಡುವ ಈ ಹುಡುಗಿ, ತುಡುಗ ಮಾಡುವ ಈ ಹುಡುಗಿ, ಮನಸ್ಸು ಕಟ್ಟಿ ಮೂರಗಡಿಗೆ. ಹಾದಿ ಮ್ಯಾಗಿನ ಹುಡುಗಾಟಿ ಅಡುಗಿರಾಕಿ, ಹಾದಿ ಮ್ಯಾಗಿನ ಹುಡುಗಾಕಿ, ತುಡುಗ ಮಾಡುವ ಗಿರಾಕಿ, ಗುಡಿಯಾಗ ತುಂಬಿಕೊಂಡು ಹೋಗಾಕಿ, ನಿನ್ನ ನೋಡಿ ನೋಡಾಕಿ, ಹರ್ದ್ಯಾಕ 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 ಹೊಲದಾನ ಅವ್ರಿಗಾಯಿ ಹರ್ದ್ಯಾಕ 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 ಹೊಲದಾನ ಅವ್ರಿಗಾಯಿ ಹರ್ದ್ಯಾಕ.
ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳಿ ಓ ಚಲುವೆ ಚಲುವಿನ ಹೂವೆ. ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳಿ ಓ ಚಲುವೆ ಚಲುವಿನ ಹೂವೆ. Side side side. ಏ ಅಲ್ಲ, ಈ ಪಂಚರ್ ಅಂಗಡಿ ಚಲೋ ಮಾವು ಬಂದಾನಂತಂದ್ರೆ ಸುಮ್ಮ ದಾರಿ ಬಿಟ್ಟು ಸೈಡ್ ಸರಿಬೇಕ. ಏನು ಒಮ್ಮೆ ಹೇಳಿರಿ ಅರ್ಥ ಆಕತ್ತಿಲ್ಲಪ್ಪ ಈ ಮಂದಿಗಂತೀನಿ.
ಅಯ್ಯಯ್ಯೋ, ಹೌದಾ? ಅಲ್ಲಲೇ, ನೀ ಪಂಚರ್ ಅಂಗಡಿ ಹಾಗೆ ಇಷ್ಟು ಮಾತಾಡಕತ್ತಿ, ಅಕಸ್ಮಾತ್ ದೊಡ್ಡ ಶೋರೂಮ್ ಗಾಡಿ ಆಗಿದ್ದೆ ಅಂದ್ರೆ ಏನ್ ಮಾತಾಡ್ ಹೆಂಗ್ ಮಾತಾಡ್ತಿದ್ದಿ ಅಂತೀನಿ.
ಅಲ್ಲ, ದೊಡ್ಡ ಶೋರೂಮ್ ಕಾರ್ ಗಾಡಿ ಶೋರೂಮ್ದವ್ ನಾ ಆಗಿದ್ನ ತಿಳ್ಕೊನಿನ. ಈ ನಿನ್ನ ಕಲರ್ ಕಲರ್ ಚೂಡಿದಾರ ಹಾಕಿಸಿ, ಅಲ್ಲ ಮಗಲಿಗೆ ಒಂದು ಬ್ಯಾಗ್ ಹಾಕಿಸಿ, ಅವ್ ನಾವು ನಾ ಮಹೀಂದ್ರ ತಾರ್ ಒಳಗೆ ಇಡೀ ಆಲ್ ಇಂಡಿಯಾ ಟೂರ್ ಟೂರ್ ಮಾಡಿಸ್ತೀನಿ ನಿನಗ.
ಓಹೋ ಹೋ ಹೋ, ಹೋಗ್ಲಿ ಬಿಡ್ರಿ. ಅಂದ್ರ ನೀವ್ ಹಿಂಗ ನೀವ್ ಹಿಂಗ ದಿನಾ ಇಲ್ಲೇ ನಿಂತ್ಕೊ ಇಲ್ಲೇ ನಿಂತ್ಕೊಂಡ್ ಮಾತಾಡಿದ್ರ ನನ್ನ ತಲೆ ಕೆಡ್ತೈತಿ.
ಹಾಂ,
ನಾ ಇನ್ನು ಬರ್ತೀನಿ, ನಮ್ಮ ಬರೋ ಟೈಮ್ ಆಯ್ತು.
ಅಲ್ಲ ಅಲ್ಲ ನಿಮ್ಮಪ್ಪ ಬರೋದು ಟೈಮ್ ಆತಂತಂದ್ರ ನಿನ್ನ ಬಿಡೋರು ಯಾರ?
ಯಾಕ
ಅಲ್ಲ ಯಾಕೇನೋ ಏನಿಲ್ಲ, ಹಂಗಾದ್ರೆ ಒಗಿ ಒಂದು ಸಣ್ಣದ ಭಾಳ ಬೇಡ ಮತ್ತ.
ಅಲ್ಲವ, ಬರೇ ನನ್ನ ಮಾಡ್ಕೊ ನೀನು ಮಾಡ್ಕೊ ಅಂತೇಳಿ ಒಂದು ಸಾವಿರ ಬಡ್ಕೊಳಕತ್ತೀರಿ, ಏನೈತಿ ಅಂತೇಳಿ ನಿಮ್ಮ ಹಂತರ ಮದುವೆ ಆಗ್ಲಿ ನಾನು ಅಂತೀನಿ.
ಯಾವ ತಾಯಿ ಕುಡಿಸಾಳು ಯಪ್ಪ ಈಕಿಗೆ ಎಮ್ಮಿ ಹಾಲ,
ಆಕಳ ಕೊಡ್ದಾಳ.
ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲಿಸ್ಯಾಳ ಈ ಜಂಪರ, ಎಲ್ಲ ಮ್ಯಾಚಿಂಗ ಮ್ಯಾಚಿಂಗ ಸೂಪರ. ಯಾವ ಟೇಲರ ಹೊಲಿಸ್ಯಾಳ ಈ ಜಂಪರ, ಎಲ್ಲ ಫಿಟ್ಟಿಂಗ ಮ್ಯಾಚಿಂಗ ಸೂಪರ. ನಿನ್ನ ಮ್ಯಾಲ ಬಿದ್ದ ಹುಡುಗಿ ನನ್ನ ಈ ಕಣ್ಣ, ನಿನ್ನ ಮ್ಯಾಲ ಬಿದ್ದ ಹುಡುಗಿ ನನ್ನ ಈ ಕಣ್ಣ, ಎಲ್ಲರೂ ಹೂಡೋಣ ಬಾಯನ್ನ ಬೈಲಾಟ. ಯಾವ ಟೇಲರ ದೊಡ್ಡ ಮಾಸ್ಟರ್, ಯಾವ ಟೇಲರ ಹೊಲಿಸ್ಯಾನ ಈ ಜಂಪರ, ಎಲ್ಲ ಫಿಟ್ಟಿಂಗ ಮ್ಯಾಚಿಂಗ್ ಸೂಪರ್. ಏನ ಮಸ್ತೈತಿ ಹುಡುಗಿ ನಿನ್ನ ಮೈ ಮಾಟ, ವಾರ ವಾಯ ಪೊರಿ. ಏನ ಮಸ್ತ, ಏನ ಶಿಸ್ತ, ಏನ ಮಸ್ತ ಐತಿ ಹುಡುಗಿ ನಿನ್ನ ಮೈ ಮಾಟ. ಕೆಟ್ಟ ಐಶ್ವರ್ಯ ನಂಗ ಹುಡುಗಿ ನಿನ್ನ ಸೊಂಟ, ನಿನ್ನ ಸೊಂಟ ನೋಡಿ ಎದ್ದೈತಿ ನನ್ನ ಕಾಟ. ಓ, ನಿನ್ನ ಸೊಂಟ ನೋಡಿ ಎದ್ದೈತಿ ನನ್ನ ಕಾಟ. ಎಲ್ಲ ಹುಡುಗರು ಬಾಯಿನ ಬೈಲಾಟ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲಿಸ್ಯಾನ ಈ ಜಂಪರ, ಎಲ್ಲ ಫಿಟ್ಟಿಂಗ್ ಮ್ಯಾಚಿಂಗ್ ಸೂಪರ. ನಾ ಮಾಡ್ತೀನ ಹುಡುಗಿ ನಿನ್ನ ಮೊಗ ಬಟ್ಟ, ನೀ ಹೂ ಅಂದ್ರ ಆಗ ನನಗ ಸರಿ ಸಾಟ. ನಿನ್ನ ಮಾಡುವ ನಿನ್ನ ಮದುವೆ ಆಟ, ನಿನ್ನ ಮಾವ ಹುಡುಗಿ ನಿನ್ನ ಮದುವೆ ಆಟ. ಕೂಡ್ಲೆ ಹುಡುಗರ ಬಾಯಿನ ಬೈಲಾಟ. ಯಾವ ಟೇಲರ್, ಯಾವ ಟೇಲರ್, ಯಾವ ಟೇಲರ್ ಹೊಲಿತಾನ ಈ ಜಂಪರ, ನನ್ನ ಫಿಟ್ಟಿಂಗ ಮ್ಯಾಚಿಂಗ ಸೂಪರ. ಲಾ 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 ಬಂಡಿವಾರ.
ಸರಿಪ್ಪ ಯಪ್ಪ ಸರಿ ರೀ. ನಾವು ಯಾವಾಗ ನೋಡ್ತಿ ಬರೀ ತಕ್ಕಿ ಬಿಡ್ಕೊಂಡು ನಿಂತಿದ್ದಾವಲ್ಲ ಮರ ಅವನು ಒಂದು ದಾರ್ಯಾಗ. ಸರಿ, ಯಾರಪ್ಪ ನೀವು? ಸುಬೇದಾರಿಗಳ ಅಲ್ಲ, ನಿಮ್ಮ ಜೆರಾಕ್ಸ್ ಕಾಪಿ ತೋರಿಸ್ತೀರಪ್ಪ, ಯಾರು ನೀವು?
ಮಾವರ, ನೀವು ಹ್ಞೂ ಅಂದ್ರೆ ತೋರಿಸ್ತೀನಿ ನೋಡ್ರಿ.
ಮತ್ತು ಈ ಡುಬ್ಳಿ ಮೇಲೆ ಅದ್ಯಾ ಮತ್ತೂನೇ.
ಅವು ನಾವು ಸಾಕಾತಪ್ಪ, ಹೆಂಗೋ ನಾಳೆ ಹುಮ್ತಾರ ಕಾರ್ಯಕ್ರಮ ಐತಿ, ಮನೆಗೆ ಹೋಗ್ಬಿಡ್ತೀವಿ ನಾವು. ನಾವು ಏನು ಒಟ್ಟ ಒಂದು ಮುಂಜಾನೆ ಬಂದು ಹಿಡ್ಕೊಂಡ್ಬಿಟ್ಟಾನ. ಹಲೋ ಮಾವ, ಅಲ್ಲ ಜೆರಾಕ್ಸ್ ಕಾಪಿ ತೋರ್ಸಂತಂದಿಲ್ಲ, ತೋರ್ಸಿದೀವಲ್ಲ, ಇಲ್ಲ ಅಂತಂದ್ರೆ ಸುಮ್ಮ ಹೋಗಿ ಮಕ್ಕೊಂಡ್ಬಿಡತ್ತ.
ಹ್ಞೂ ಅಲ್ಲ, ಮಾಡು ಮಾಡ್ತೀರಿ ವಾಗತ್ತ ಮಾಡ್ರ ನಾವ್ನ. ಯಾಕಂತಂದ್ರ
ಬೇಷಂಗ ಮಾಡ್ತೀವಿ.
ಮಾಡುದು ಮತ್ತೆ ಪೂರ ಒಂದು ಕೂಸು ಕೂಸು ಮಾಡುವಂಗಾರ ಮಾರಿ ಕೂಸು ಬರುವಂಗಾರ.
ಏ ಕೈ ಹಚ್ಚಿರ್ ಬರ್ತಾರೇನ?
ಆಮೇಲೆ
ಅವಳಿ ಅವಳಿ ಜವಳಿ ಎರಡು ಎರಡು ಆಗುವಂಗ ಮಾಡ್ತೀವಿ ಬೇಷಂಗ. ಮತ್ತೆ ಹಾ ಡಬಲ್
ಹಾಂ
ಇನ್ನ ಇನ್ನ ಟೈಮ್ ಆಗಿಲ್ರಿ, ಇನ್ನ ಸ್ವಲ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಏ ಏ ಯಪ್ಪ, ಇವ್ರು ಅದಾರಲ್ಲ, ಇವ್ರು ಅದಾರಲ್ಲಪ್ಪ.
ಹಾಂ ಹಾಂ ಜೋಗಳ ಹಾಡಿ ತೊಟ್ಲ ಕಟ್ಟು ಜೋಗಳ ಹಾಡಿ ಲಾಲಿ ಲಾಲಿ ಸುಕುಮಾರ ಅಂತ ಮಾಡಾಕತ್ತಾರ ನೀವು.
ಅಯ್ಯಯ್ಯ, ಇಲ್ಲ ಬಿಡಯಪ್ಪ, ಇಲ್ಲ ಅಂತ ಹೇಳಕತ್ತೀನಲ್ಲ.
ಹಾಂ ಹ್ಞೂ
ಇವ್ರು ಅದಾರಲ್ಲಪ್ಪ.
ಹ್ಞೂ ಏನು ಮಾಡಿದ್ರು?
ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ಏ
ಏನಲ್ಲಿ ಅದು ಮಾಡ್ಯಾರ ಮಾಡ್ಯಾರ ಅಂತೇಳಿ ಮುಚ್ಕೊಂಡು ಇದ್ಬಿಡು ನೀನು. ಅಲ್ಲ, ಏನ್ ಮಾಡ್ಸಕತ್ತಿ ನೀನು? ನಮ್ಮ ಅಪ್ಪ ಮಾಡಿದ್ದು ನೋಡಿದ್ರ ಕತ್ತರಿಸಿ ಕೈಯಾಗ ಕೊಟ್ಟು ಕಳಿಸ್ತಾನ.
ಇವ್ರು ಅದಾರನ ಮಾಡ್ಯಾರ ಮಾಡ್ಯಾರ ಮಾಡ್ಯಾರ.
ಯವ್ವ, ಈ ಮಂಗ್ಯಾನ ಮಕ್ಳು ಅದಾರಲ್ಲ, ನಿನ್ನ ಕಮ್ಮನ ಮೊಸರಿನ ಗಡಿಗೆ ನೋಡ್ಯಾರ?
ಗಿಂಡಿ ಕನಲ್ಲ ಮಾವ.
ಏ ಸುಮ್ಕಲೆ, ಆ ಮೊಸರು ಗಡಿಗೆ ನೋಡ್ಯಾರ ಇವ್ರ.
ಹೌದೇ?
ಆ ಮೊಸರು ಗಡಿಗೆ ಕಡ್ಗೋಲ್ ಹಾಕಿ ಚಿಕ್ಕ ಕಡ್ಯಾಕತ್ತಾರ ಅವ್ರು. ಆ ಕಡ್ಯಾಕತ್ತಾರ. ಆ ಬೆಳ್ಳಿ ಬೂರು ಮಟ್ಟ ಗಪ್ಪು ಕುಂತ ನೀ ಮೌನ.
ಏ ಏ ಏ ಏ ನೀನ್ ಅವನ ಎಂತ ಹಲ್ಮಲ್ ಮಗಾರ ಅದಿ ಅಂತೀನಿ ನಾನು. ಅಲ್ಲ, ಮಗಳನ್ಲಾರ್ದ ಮರ್ಯಾದೆ ತೆಗ್ಯಾಕತ್ತೀಯ ನೀನು?
ನಿಮ್ಮಪ್ಪ ಏನಾರು ಏಳರಾಗ ಹುಟ್ಟ್ಯಾನ?
ಅಲ್ಲ, ಮೊಸರು ಗಡಿಗ್ಯಾಗ ಮಜ್ಜಿಗೆ ಕಡಿಯಾಕತ್ತಾನ. ಆ ಮಜ್ಜಿಗೆ ಕಡಿದಕ ಏನ್ ನಾನು ಮಲ್ಕೊಂಡು ನಿದ್ದೆ ಮಾಡಕತ್ತಾನ ತಿಳ್ಕೊಂಡೇನು?
ಮತ್ತೇನು ಮಾಡತ್ತಿ ಬೇ?
ಯಪ್ಪ, ನಾನು ಯಾರ?
ಯಾರ?
ನಿನ್ನ ಮಗಳದಿನ ನಾನು.
ನಾನು ಮಗಳ.
ಅಂತದಕ್ಕಿಂತ ಅದಕ್ಕೆಲ್ಲ ಬಗ್ಗು ಹಾಕ್ಯಲ್ಲ ನಾನು.
ಹಾ, ಮರ್ಯಾದೆ ತೆಗೀರಿ ಬೇಯವ್ವ.
ತೆಗಿದಿಲ್ಲಪ್ಪ, ನಿನ್ನ ಮರ್ಯಾದೆ ಉಳ್ಕೊಂಡಿನಿ.
ಹಾ, ಏ ಡುಬ್ಳಿ ಹೋಗತ್ತಾಗಿಲ್ಲ, ಇಲ್ಲ ಬಂದೆ ಹೋ
ಅಕ್ಕಿನ ಕರ್ಕೊಂಡ ಅಕ್ಕಿನ ಮಾವ,
ಬಾರ್ ಬೇ ಬಾ ಹೋಗೋಣ.
ಆಕಿನ ಕರ್ಕೊಂಡ ಅಕ್ಕಿನ ನೋಡ.
ಯಪ್ಪ ನೋಡವ ಹೆಂಗ ನೋಡಕತ್ತ ಗೂಗಿಗಂತೆ ಒಂದ ಸವನ ಕಣ್ಣು ಪಿಳ್ಕಸ್ಲಾರ್ದ.
ಹಾಂ ಹಾಂ ಹಾಂ
ಯಪ್ಪ ಇರ್ಲಿ, ಸ್ವಲ್ಪ ಮುಂದಕ್ಕೆ ನಡಿಯಪ್ಪ, ನಾ ಬರ್ತೀನಿ.
ಹೋಲ್ಯಾ ಬಸರು ಮಾಡಿಗಿಡಾರ ಮತ್ತೆ ಹೋಗತ್ತೆ.
ಹಾ, ಏಯ್ ನೀನವನ ಹಡ್ನಾಡಿ. ಏಯ್ ಅಲ್ಲಲೇ, ಇಷ್ಟು ಹೇಳಿ ನಮ್ಮ ಅಪ್ಪನ ಕಳ್ಸೋದಾಗಲ್ತ ಎಂತ ಗಂಡಸರ್ಲೇ ನೀವು ಅಂತೀನಿ ನಾನು.
ಅಲ್ಲ ನಿಮ್ಮಪ್ಪನ ಚಾವಿ ನಿನ್ನಂತಕಲ್ಲ.
ನಮ್ಮ ಅಪ್ಪ ಅಂದ್ರೆ ಏನ ತಿಳ್ಕೊಂಡಿರಿ ನೀವು?
ಏನು ಬಿಡ, ಒಂದು ಕಾಲ ಏ ಅವೇನು ನಿಮ್ಮಪ್ಪ ಏನು ದೊಡ್ಡ ಅಮಾಸಿ ಕತ್ತಲ್ದಾಗ ಹುಟ್ಟ್ಯಾನ ನಿಮ್ಮಪ್ಪ.
ಏ ಈ ಇಲ್ಲಿ ಗೌ ಹೌದನ?
ಹಾ
ನಮ್ಮ ಅಪ್ಪ ಪರ್ಶ್ಯಾಂತ ಗೌಡನ ಬಲಗೈ ಬಂಟದನವ.
ಅಯ್ಯೇ ಪರಿಚಯ ಅಂತ ಗೌಡ.
ಅವನ ಅಂದಿಸ್ಕೋಬೇಕಾದ್ರ ನಿಮಗೆ ಭಾಳ ಬೇಕ. ಇಷ್ಟ್ರ ಮೇಲೆ ಶಾಂತಿ ಮಾಡ್ಕೋರಿ. ನಮ್ಮ ಅಪ್ಪ ಹೂ ಅಂತಂದ್ರೆ ನಿನ್ನ ಭಾಗ್ಯ ಎಲ್ಲ ತೆರೀತಂತ ತಿಳ್ಕೊರಿ. ನಮ್ಮ ಅಪ್ಪ ಇಲ್ಲ ಅಂತಂದ್ರ ಇವ ನಾವು ಇದ ಮಾತಾಡಿದ ಮೇಲೆ ಮುಗಿತಂತ ತಿಳ್ಕೊಂಡ್ ಬಿಡ್ರಿ. ಮತ್ತೆ ತಡ ಇದ ಟೈಮ್ನಾಗ ಹೊಡಿಸ್ತೇವ್ ಮಜ್ಜಿಗೆ.
ಹಾ ಹೋಗಿ ಜಾಸ್ತಿ ಮಾಸ್ತರ.
ಬೆಳ್ಳಿ ಬಂಗಾರ ಹಕ್ಕಿ ನನ್ನ ಮನಸ್ಸನ್ನೇ ಕದ್ದಾಕಿ ಕರೆದನೆ ಬರುವಾಕಿ, ನನ್ನ ಮನಸ್ಸಿಗೆ ನೀ ನಟ್ಟಾಕಿ. ಗಿಡ್ಡಾನ ಮಾರಿಯ ಹೆಣ್ಣ, ನಿನ್ನ ನೋಡಿ ಸಣ್ಣಾತ ಚೊಣ್ಣ, ಮನದಾಗ ಕುಂತಿದ ಚಿನೀನ, ಬಿಡುದಿಲ್ಲ ಹುಡುಗಿ ಕಡಿತಾನ, ಅಂದಾಗ ಅರಗಿ ನೀನ, ಹಗಲೆಲ್ಲ ಕಾಡಾಕಿ ನನ್ನ. ನನ್ನ ಕರಿತಾಳ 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 ನಮ್ಮ ಜಾತ್ರಿ. ದಿನ ಬೆಳಗಾನ ಪೋನ ಮಾಡಿ ಹುಡುಗಿ ಕಾಡ್ತಾಳ, ನಿನ್ನ ಕರಿತಾಳ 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 ಹುಡುಗಿ ನಮ್ಮ ಜಾತ್ರಿ. ದಿನ ಬೆಳಗಾನ ಪೋನ ಮಾಡಿ ಹುಡುಗಿ ಕಾಡ್ತಾಳ, ಇದ್ದಾನ ಮಾರಿಯ ಹೆಣ್ಣ. ಏ ಹುಡುಗರ ಹಾವ, ಈ ಗೆಳತಿ ನೀ ನನ್ನ ಜೀವ. ಈ ಹುಡುಗರಿಗೆ ಹುಡುಗರ ಹಾವ, ಈ ಗೆಳತಿ ನೀ ನನ್ನ ಜೀವ. ಮಂಡ್ಯಾಗ ಅಣಕಿ ನಂಗ ಮಾವ, ಕೊಟ್ಟ ಹೋಗಬಾಡ ಮನಸ್ಸಿಗೆ ನೋವ. ಬರಿ ಐತಿ ಮಲಸಿರಿ ಪೀಸ, ಕೊಟ್ಟ ನೋಡ ನನಗೊಂದು ಚಾನ್ಸ. ಏ ನಮ್ಮೂರ ಹುಡುಗರ ಬಿರುಸ, ಗುಡಿ ಮ್ಯಾಲ ಇಟ್ಟಂಗ ಕಳಸ. ನನ್ನ ಕರಿತಾಳ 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 ನಮ್ಮ ಜಾತ್ರೆಗೆ. ದಿನ ಬೆಳಗಾನ ಪೋನ ಮಾಡಿ ಹುಡುಗಿ ಕಾಡತಾಳ, ಕಿಟ್ಟಾನ ಮಾರಿಯ ಹೆಣ್ಣ.